ಬಂದಿದ್ದೀನಿ. ಚಳಿ ಸಿಕ್ಕಾಪಟ್ಟೆ ಇದೆ, ಏಳಲಿಕ್ಕೆ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ. ಬೆಳಗ್ಗೆ ಎಂಟು ಎಂಟೂವರೆ ಆಗಿದೆ. ಸೊ ಬೆಳಗ್ಗೆ ಲೈವಿಗೆ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ಅಲ್ಲಿ ನಿನಗೆ ಗೊತ್ತಿದೆ ನಿಮಗೆ, ನಮಗೆ ಬೆಳಗ್ಗೆ ಆಗೋದೇ ಹತ್ತುವರೆ ಹನ್ನೊಂದು ಗಂಟೆ ಅಂಥದ್ರಲ್ಲಿ ಈಗ ಬೆಂಗಳೂರು, ಹಾವೇರಿ, ಹುಬ್ಬಳ್ಳಿ, ಚಿತ್ರದುರ್ಗ ಎಷ್ಟು ಜಾಗಕ್ಕೆ ಕರುಗಳು ಹಾಗೂ ಹಸುಗಳು ಹೇಳಿದರೆ ಬಂದು ಇಳಿದಿದ್ದಾವೆ. ಯಾವ ರೀತಿ ಇದಾವಪ್ಪ ಅಂತ ಹೇಳಿದ್ರೆ, ಕರುಗಳ ಬೇಡಿಕೆ ಬಹಳ ಇತ್ತು ಸ್ನೇಹಿತರೆ, ಕರುಗಳ ಬೇಡಿಕೆ ಬಹಳ ಇತ್ತು. Nisarga dairy farm ಇವತ್ತು ಒಂದು ಬ್ರೀಡಿಂಗಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ದೆ ನಾನು ನಿಮಗೆ. ಸೊ ಕರುಗಳು ಎಷ್ಟು ಬುಕ್ಕಿಂಗ್ ಇದ್ದಾವೆ ಅಂದರೆ ನೂರ ಆರು ಕರುಗಳು ಬರ್ತವೆ ಸ್ನೇಹಿತರೆ, ನೂರ ಆರು ಕರುಗಳು ಬರ್ತದವೆ. ಹಲೋ ಅಫ್ರೀದ್, ನೂರ ಆರು ಕರುಗಳು ಬರ್ತದವೆ. ನೂರ ಆರು ಕರುಗಳಲ್ಲಿ ಆಲ್ಮೋಸ್ಟು ಒಂದು ಕರು ಈಗ ಬ್ಯಾಲೆನ್ಸ್ ಇಲ್ಲ, ಎಲ್ಲ ಬುಕ್ಕಿಂಗು. ಕರುಗಳ ಡಿಮ್ಯಾಂಡ್ ಎಷ್ಟಿದೆ ಅಂದರೆ ಸ್ನೇಹಿತರೆ, ಕರುಗಳ ಪಾಲನೆಯಲ್ಲಿ ಕೆಲವೊಬ್ರಿಗೆ ಹಸು ತೊಗೊಳ್ಲಿಕ್ಕಾಗಲ್ಲ, ಬ್ರೀಡ್ ಬೇಕು ಅಂದರೆ. ಏನಪ್ಪ ಸರ್ ಗುಡ್ ಮಾರ್ನಿಂಗ್, ಈ ಟೀ ಆಯಿತಾ? ಚೆನ್ನಾಗಿದೆ ನೋಡಿ, ಈಗ ಜಸ್ಟು ಟೀ ಆಯಿತು. ಎಲ್ಲ ರೈತರಿಗೆ ಒಳ್ಳೆ ಕೊಡ್ತಿದ್ದೀರಿ, ತುಂಬ ಧ್ಯಾನ ಧನ್ಯವಾದಗಳು. ಏನಪ್ಪ ಅಂದರೆ ಬ್ರೀಡು, ಬ್ರೀಡ್ ಕರುಗಳಂದ್ರೆ ಏನು, ಬ್ರೀಡ್ ಹಸುಗಳಂದ್ರೆ ಏನು ಎಲ್ಲ ನಾನು ಪ್ರತಿದಿನ ಹೇಳಿದ್ದೀನಿ. ನೋಡಿ, ಸಿಕ್ಕಾಪಟ್ಟೆ ಚಳಿ ಇದೆ, ಸಿಕ್ಕಾಪಟ್ಟೆ ಅಂದರೆ ಹೇಳಲಿಕ್ಕೆ ಬರಲ್ಲ, ಅಷ್ಟು ಚಳಿ ಇದೆ. ಸರ್ ಏನು ರೇಟು ಆಗಿದೆ ಕರು ನೋಡಿ, ಮೂವತ್ತೈದು ಸಾವಿರ, ಮೂವತ್ತು ಸಾವಿರ, ಮೂವತ್ತೈದು ಸಾವಿರ, ಮೂವತ್ತು ಸಾವಿರ, ಮೂವತ್ತೈದು ಸಾವಿರ ಟಾಪ್ ಟಾಪ್ ಕರುಗಳು. ಕೆಲವೊಬ್ಬರಿಗೆ ದೊಡ್ಡ ಹಸುಗಳು ತೊಗೋಬೇಕಂತ ಆಸೆ ಇರುತ್ತೆ, ಬಟ್ ಆಗಲ್ಲ. ಅಂಥವ್ರಿಗೆ ಹೇಳ್ತೀನಿ ಕರುಗಳು ತೊಗೊಳ್ಳಿ. ಮತ್ತು ಕಡಿಮೆಗೆ ಸಿಗತ್ತಾ ಎಕ್ಸ್ಪೆಕ್ಟ್ ಇಟ್ಕೊಳ್ಳಿ. ಮೂವತ್ತೈದು ಸಾವಿರ, ಮೂವತ್ತರಿಂದ ಮೂವತ್ತೈದು ಸಾವಿರ ಲೆಕ್ಕ ಇಟ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಕರು ಆಲ್ಮೋಸ್ಟ್ ಎಲ್ಲ ಆಗ್ತದೆ. ಇನ್ನೊಂದು ನಲವತ್ತು ಕರುಗಳು ಬುಕ್ಕಿಂಗ್ ಆಗಿ ಇವತ್ತು ಹೊರಡುತ್ತೆ. ಇವತ್ತು ಬೆಳಗ್ಗೆ ಬಂದು ಬುಕ್ಕಿಂಗ್ ಆಗಿರೋ ಕರುಗಳು ಆಲ್ಮೋಸ್ಟ್ ಹೋಗ್ಬಿಟ್ಟಿದ್ದಾವೆ, ಅವ್ರ ಮನೆಗೆ ತಲುಪ್ತಾ ಇದ್ದಾವೆ. ಇವರು ನಮ್ಮ ಬೆಂಗಳೂರು ಬ ಬೆಂಗಳೂರಿನ ರಮೇಶ್ ಅವರು, ಅವರಿಗೆ ಇಪ್ಪತ್ತು ಕರುಗಳು ಒಂದೇ ಮನೆಗೆ ಹೋಗ್ತಾ ಇದ್ದಾವೆ. ರಮೇಶ್ ಅವರೇ, ಬಹಳ ಒಳ್ಳೆ ಹಸುಗಳು ಸಿಕ್ಕಿದ್ದಾವೆ ನಿಮಗೆ, ಚೆನ್ನಾಗಿರ್ರಿ, ಚೆನ್ನಾಗಿ ಸಾಕ್ರಿ. ಒಂದೇ ವರ್ಷದಲ್ಲಿ ಆ ಕರುಗಳು ನಿಮಗೆ ಗೊತ್ತಿದೆ, ಮೊದಲು ನೀವು ತೊಗೊಂಡಿದ್ದೀರಾ, ತೊಗೊಂಡು ಕರುಗಳು ಸಾಕಿ ಮಾರಾಟ ಮಾಡಿದ್ದೀರಾ. ಮೊನ್ನೆ ಬಂತು ಇಪ್ಪತ್ತೆರಡು ಲಕ್ಷ ದುಡ್ಡು ಬಂತು ಸರ್ ಅಂತ ಹೇಳಿದ್ರೆ. ಸೊ ಇದೇ ರೀತಿಯಾಗಿ ಹೈನುಗಾರಿಕೆಯಲ್ಲಿ ಯಂಗ್ಸ್ಟರ್ ಬೆಳೀತಾ ಇರಲಿ, ಬೆಳಿಬೇಕಂತ ಆಸೆ. ನೋಡಿ, ಎಷ್ಟು ಮುರಿಯಕ್ಕೆ ನೋಡ್ತಾರೋ ಅಷ್ಟು ಬೆಳಿತೀವಿ ನಾವು ಅಷ್ಟೇ, ಎಷ್ಟು ಕಟ್ ಮಾಡೋಕೆ ನೋಡ್ತಾರೋ ಅಷ್ಟು ಬೆಳೀತಾ ಇದೀವಿ. ಸೊ ಹಾಗಾಗಿ ಕರುಗಳು ಬಹಳ ಕೇಳಿದ್ರಿ. ಗುಡ್ ಮಾರ್ನಿಂಗ್ ಅಫ್ರೀದ್.
ಕರುಗಳು ಕೇಳಿರೋರಿಗೆ ಆಲ್ಮೋಸ್ಟ್ ಕರುಗಳು ಬಂದಿದ್ದಾವೆ, ಇನ್ನೂ ಬರ್ತಿದ್ದಾವೆ, ಇನ್ನೂ ಹೆಚ್ಚು ಆಲ್ಮೋಸ್ಟ್ ಮೂವತ್ತು ಕರುಗಳು ಬರ್ತಿದ್ದಾವೆ. ಸೊ ಪಂಜಾಬಿಂದ ಕರುಗಳು ತರ್ಬೋದಾ? ಬಹಳ ದೊಡ್ಡ ಪ್ರಶ್ನೆ ಸ್ನೇಹಿತರೆ, ಬಹಳ ಕಷ್ಟ ಇದೆ. ನಮ್ಮದು ಆಲ್ ಓವರ್ ಇಂಡಿಯಾ ಪರ್ಮಿಷನ್ ಇದೆ. ಸೊ ಏನೋ ಕಷ್ಟಪಟ್ಟು ತೊಗೊಂಬರ್ತಾಯಿದ್ದೀವಿ. ಎಲ್ಲಾದರೂ ಕರುಗಳು ಹಿಡಿದ್ರಾಗೂ ನಾವು ಫೋನ್ ಮಾಡಿ ಅಲ್ಲಲ್ಲಿ ನಾವು ಇದು ಮಾಡಿ ನಾವು ಕರುಗಳು ತೊಗೊಂಬರ್ತಿದ್ದೀವಿ. ಬಟ್ ಭಾಳಷ್ಟು ಜನರಿಗೆ ತೊಗೋಬೇಕಂತ ಆಸೆ ಇದೆ. ಹಸುಗಳು ಹಸುಗಳು ಹಾಲು ಕರಿಯೋ ಹಸು ತೊಗೋಬೇಕಂತ ಆಸೆ ಇದೆ. ನಮ್ಮ ಫಾರಮಲ್ಲೂ ಹಾಲು ಕರಿಯೋ ಹಸುಗಳಿದೆ. ಈ ಸಲ ಹಸುಗಳು ಕೊಡಬೇಡಿ, ಆಲ್ಮೋಸ್ಟ್ ಹಾಲು ಟೋ ಎಲ್ಲ ಹಸುಗಳದ್ದು ಹಾಲು ಕರೆದು ಕೊಡಿ ಅಂತ ಹೇಳಿದ್ದೀನಿ. ಯಾಕಂದರೆ ನೋಡ್ಬೇಕಂತ ಆಸೆ ಇದೆ ಭಾಳ ಜನರಿಗೆ, ಕೊಟ್ಟಿರೋ ಹಸು ಯಾವ ರೀತಿ ಇರ್ತಾವಂತ. ನನ್ನ ಫಾರ್ಮಲ್ಲೇ ನಾನೇ ಹಾಲು ಹೆಚ್ಚು ಕಡಿಮೆ ಐದು ಹಸುಗಳಿದ್ದಾವೆ. ಐದು ಹಸುವಿಂದ ನೂರ ಹನ್ನೊಂದು ಲೀಟ್ರ್ ಹಾಲು ಕೊಡ್ತಾಯಿದ್ದೀನಿ ನಾನು. ನೂರ ಹನ್ನೊಂದು ಲೀಟ್ರ್ ಹಾಲು ಕೊಡ್ತೀನಿ ಅರೆ ಐದೇ ಹಸುಗೆ. ಯಾರೋ ಹೇಳಿದ್ರು, ಏ ಹೇಳೋದಷ್ಟು ಈಸಿ ಅದು, ಹೇಳಬೇಕು, ಮಾಡಿ ತೋರಿಸ್ಬೇಕು. ಡೈರಿ ಬಿಲ್ಲಿದೆ ನೋಡಿ, ನೂರ ಹನ್ನೊಂದು ಲೀಟ್ರ್ ಹಾಲು ಕೊಡ್ತೀನಿ ಐದು ಹಸುಗೆ. ಸೊ ಇದು ಏನಪ್ಪ ಅಂತ ಹೇಳಿದ್ರೆ, ಐದು ಹಸುವಲ್ಲಿ ನಾಲ್ಕೇ ಹಸು ಹಾಲು ಕೊಡ್ತಾ ಇರೋದು, ಲೆಕ್ಕ ಇರಲಿ, ಒಂದು ಗಬ್ಬ ಇದೆ ಅದ್ರಾಗೆ. ಸೊ ಏನಪ್ಪ ಅಂತ ಹೇಳಿದ್ರೆ, ಮಾಡಬೇಕು ಅಂತ ಇದ್ದರೆ ಮಾಡ್ಬೋದು, ಮಾಡಬಾರ್ದು ಅಂತ ಸೋಂಬೇರಿ ಆಗಿದ್ದರೆ ಏನು ಮಾಡೋಕ್ಕಾಗಲ್ಲ. ನೋಡಿ, ಚಳಿ ಸಿಕ್ಕಾಪಟ್ಟೆ ಇದೆ, ಎದ್ದು ವಿಡಿಯೋ ಮಾಡ್ಬೇಕಂತ ಇತ್ತು, ವಿಡಿಯೋ ಮಾಡಿದ್ದೀನಿ. ಇನ್ನೂ ಫೇಸು ವಾಶ್ ಮಾಡಿಲ್ಲ ನಾನು, ಏಕೆಂದರೆ ಜನ ವೇಟ್ ಮಾಡ್ತಿದ್ದಾರೆ, ಅಲ್ಲಿ ಜನ ವೇಸ್ಟ್ ಮಾಡ್ತಿದ್ದಾರೆ, ಅವ್ರಿಗೆ ತಲುಸ್ಬೇಕು, ಅವ್ರಿಗೆ ಮಾತಾಡಬೇಕು ಅನ್ನೋ ಒಂದು ಕಾಳಜಿ ಇತ್ತು. ಸೊ ಎದ್ದಿದ್ದೀವಿ. ಇದು ಡೆಡಿಕೇಶನ್ ನಾವು ತೊಗೊಂಡಿರೋ. ಮತ್ತು ಇನ್ನೊಬ್ಬ ಇನ್ನೊಮ್ಮೆ ಹೇಳ್ತೀನಿ, ಕರುಗಳ ಸಾಕಾಣಿಕೆ ಮಾಡಿ. ಹಸುಗಳು ತೊಗೊಳ್ಲಿಕ್ಕಾಗಲ್ವಾ ಬಿಡಿ, ಹಸುಗಳು ಯಾರು ಬೇಕು ಹಾಲಿನ ತೊಗೊಳ್ಳಿ, ಇಲ್ಲ ಕರುಗಳ ಸಾಕಣೆ ಮಾಡಿ. ಒಂದು ಹತ್ತು ಕರುಗಳು ತೆಗೆದ್ರೆ ಸ್ನೇಹಿತರೆ, ಮೂವತ್ತೈದು ಸಾವಿರ ಕರು ತೊಗೊಂಡು ತಿಳ್ಕೊಳ್ಳಿ. ಮೂವತ್ತೈದು ಸಾವಿರ ಕರು ತೊಗೊಂಡ್ರೆ ಹತ್ತು ಕರುಗೆ ಮೂವತ್ತೈದು ಮೂರುವರೆ ಲಕ್ಷ ಆಯಿತು. ನೀವು ಹಾಲು ತೆಗಿಯಕ್ಕೆ ಬರಲ್ಲ ಅಂದರೆ ನೀವು ಅದಾಮಾಗ ಅದನ್ನು ಸಾಕಿ ಒಂದೊಂದು ಕೆ ಜಿ ಫೀಡ್ ಹಾಕಿ ಅದನ್ನು ಕರುಗಳು ಮಾಡಿ ಕರೆಕ್ಟಾಗಿ ಮೂರರಿಂದ ನಾಲ್ಕು ತಿಂಗಳುಗಳು ಹೀಟಿಗೆ ಬರುತ್ತೆ. ಮೂರರಿಂದ ನಾಲ್ಕು ತಿಂಗಳು ಹೀಟಿಗೆ ಬಂದರೆ ಆಲ್ಮೋಸ್ಟ್ ಆ ಕರು ಕೊಡ್ತೀನಿ ಅಂತ ಹೋದರೂ ನಿಮಗೆ ಮೂವತ್ತೈದು ಸಾವಿರದ ಎಪ್ಪತ್ತೈದು ಸಾವಿರ ಹೋಗುತ್ತೆ. ಬೇಡ, ನಾನು ಹೀಟಿಗೆ ಮಾಡಿ ನಾನು ಇದು ಸೆಮೆನ್ ಕೊಟ್ಟು ಕೊಡ್ತೀನಿ ಅಂದರೆ ಒಂದು ಲಕ್ಷ, ಇಲ್ಲ ಸೆಮೆನ್ ಮಾಡಿ ಗಬ್ಬ ಮಾಡಿಕೊಡ್ತೀನಿ ಅಂದರೆ ಒಂದು ಎಪ್ಪತ್ತು, ಒಂದು ಎಂಬತ್ತು, ಎರಡು ಎರಡು ಲಕ್ಷ ಸಿಗುತ್ತೆ. ಅವರೇಜ್ ಒಂದೂವರೆ ಲಕ್ಷಕ್ಕೆ ಹೋಯ್ತು ಅಂದ್ರೂ ಹತ್ತು ಕರುಗಳಿಗೂ ಹದಿನೈದು ಲಕ್ಷ ದುಡ್ಡಾಯಿತು. ನೀವು ಹಾಕಿರೋ ದುಡ್ಡು ಮೂರುವರೆ ಲಕ್ಷ, ಒಂದೂವರೆ ಲಕ್ಷ ಖರ್ಚು ಆಯ್ತು ನಿಲ್ಕೊಳ್ಳಿ, ಐದು ಲಕ್ಷ, ಅಲ್ಲಿ ಹತ್ತು ಲಕ್ಷ ರೂಪಾಯಿ ನಿಮ್ಮ ಜೇಬಲ್ಲಿ ಬಂದು ಬಿದ್ದಿರತ್ತೆ. ಸೊ ಇದು ಬಿಸ್ನೆಸ್. ಸೊ ಎಲ್ಲರ ಕೈಯಾಗೂ ಮಾಡೋಕ್ಕಾಗಲ್ಲ. ನೀವು ಮಹತ್ವದ ಒಳ್ಳೆ ಕೆಲಸಕ್ಕೆ ಹೋಗ್ತೀರಿ. Thank you Bhagwanth, ನೀವು ಚೆನ್ನಾಗಿದ್ದೀರಿ. Thank you Anjanappa ಅವರೇ. ನೋಡಿ, ದುಡಿಮೆ ಒಂದು, ದುಡಿಮೆ ಮಾಡ್ತಾ ಇರೋದೊಂದು, ಆದರೆ ಆ ದುಡಿಮೆಯಲ್ಲೂ ತೃಪ್ತಿ ಒಂದು. ಸೊ ಸಂತೋಷದಿಂದ ಹೇಳ್ತಿದ್ದೀನಿ. ಬಹಳ ಜನ Nisarga dairy farm ಬಗ್ಗೆ ಏನೇನೋ ಮಾಡೋಕೆ ನೋಡಿದ್ರು, ಬಟ್ ಯಾರ ಕೈಗೂ ಸಾಧ್ಯ. ನಾನು ಹೇಳಿದ್ದು ಒಳ್ಳೆ ಕೆಲಸಕ್ಕೆ ಅಡೆತಡೆಗಳು ಇರ್ತವೆ, ಒಳ್ಳೆ ಕೆಲಸ ಕಡೆ, ಆದರೆ ಒಳ್ಳೆ ಕೆಲಸ ಯಾವತ್ತೂ ಒಳ್ಳೆಯದಾಗೆ ಇರ್ತೇ ಹೊರತು. ಸೊ ಎಲ್ಲರಿಗೂ ನೋಡಿ, ನಮ್ಮ ಪಂಜಾಬಿಗೆ ನಾನು ಆಚೆ ನಾಲ್ಕು ಜನ ಬಂದೆ ನನ್ನ ಜೊತೆಗೆ, ಹಸುಗಳು ತೊಗೊಂಡಿದ್ದಾರೆ.
ಕಣ್ಣು ಮುಂದೆ ಹಸುಗಳು ಕೊಡಿಸ್ತೀನಿ, ಕಣ್ಣು ಮುಂದೆ ನೋಡ್ತೀವಿ, ಎಲ್ಲ ನೋಡ್ತೀವಿ, ಬಟ್ ಮುಚ್ಚುಮರೆ ಇರಲ್ಲ. ಸೊ ಬಹಳ ಜನರಿಗೆ ಅಲ್ಲಿ ತೊಗೋಬೇಕು ಆಸೆ ಇರುತ್ತೆ, ಕೆಲವೊಬ್ರಿಗೆ ಪಂಜಾಬಲ್ಲಿ ತೊಗೋಬೇಕಂತ ಆಸೆ ಇರುತ್ತೆ. ಎಲ್ರಿಗೂ ನಾವು ಇದ್ದೀವಿ. ಸೊ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ವಿನಯ್ ಗುಡ್ ಮಾರ್ನಿಂಗ್ ವಿನಯ್ ಅವರೇ, ಏನಪ್ಪ ಅಂತ ಹೇಳಿದ್ರೆ ಇರುವಷ್ಟು ದಿನ ಮಾಡ್ತಾ ಇರೋ ಕೆಲಸ ತೃಪ್ತಿದಾಯಕವಾಗಿ ಮಾಡೋಣ, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮಾಡೋಣ. ಇವತ್ತಿಗೆ ಒಂದು ಹತ್ತು ವರ್ಷ ಹೋದರೆ ನೋಡಿ, ನಮ್ಮ ಕರೆಕ್ಟಾಗಿ ಪಂಜಾಬಿನ ಹಸುಗಳು ಏಳು ವರ್ಷ ಆಯಿತು ಬರೋಕ್ಕೆ ಸ್ಟಾರ್ಟ್ ಮಾಡಿ. ಸಾವಿರಾರು ಹಸುಗಳು ಸಾವಿರಾರು ಹಸುಗಳು ಕೊಟ್ಟಿದ್ದೀನಿ ನಾನು, ಸಾವಿರಾರು ಹಸುಗಳು, ಇನ್ನೂ ಸಾವಿರಾರು ಕೊಡ್ತೀನಿ. ಕರೆಕ್ಟಾಗಿ ಸ್ನೇಹಿತರು ಹೇಳ್ತೀನಿ, ಇನ್ನೊಂದು ಐದಾರು ವರ್ಷ ನಾನು ಕೆಲಸ ಮಾಡಿಬಿಟ್ರೆ, ಐದಾರು ವರ್ಷ ಕಾಲ್ಕಾ ಸಿಂಗ್, ಹಲೋ ಕಾಕಾ ಸಿಂಗ್, ಇನ್ನೊಂದು ಐದಾರು ವರ್ಷ ಕೆಲಸ ಮಾಡಿಬಿಟ್ರೆ ನಾನು ಇವತ್ತು ನಾನು ಯಾವ ಮಟ್ಟಕ್ಕೆ ಇವತ್ತು ಬ್ರೀಡಲ್ಲಿ ಕೆಲಸ ಮಾಡಿ ಇವತ್ತು ಜನ್ರೇಷನ್ ತರ್ತೀನಿ ಅಂದರೆ, ಈಗ ಕರ್ನಾಟಕದಲ್ಲಿ ತಳಿಗಳನ್ನು ಹುಡುಕಿ ಹೊರಗಡೆ ರಾಜ್ಯದವ್ರು ಕರ್ನಾಟಕಕ್ಕೆ ಬರ್ತಾರೆ, ತಳಿಗಳನ್ನು ಹುಡುಕಕ್ಕೆ ಬರ್ತಾರೆ. ಸತ್ ಸರಿ, ಸತ್ ಶ್ರೀ ಅಕಾಲ್ ಕಾಕಾ ಸಿಂಗ್, ಸತ್ ಶ್ರೀ ಅಕಾಲ್. ವಾಹಿಗುರು ಕಿ ಖಾಲ್ಸಾ, ವಾಹಿಗುರು ಕಿ ಫತೇ. ಕ್ಯಾ ಹೇ. ಈಗ ಏನಪ್ಪ ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಪ್ರಶ್ನೆ, ಏನು ಕೆಲಸ ಮಾಡ್ತಾಯಿದ್ದೀವಿ? ಬೆಳಗ್ಗೆ ಎದ್ದರೆ ನೋಡಿ, ಬೆಳಗ್ಗೆ ಎದ್ದರೆ ಸಂಜೆ ತನಕ ಏನು ಕೆಲಸ ಮಾಡಬೇಡಿ, ಆ ಕರುಗಳು ನೋಡ್ಕೊಳ್ಳಿ. ಇಪ್ಪತ್ತು ಕರುಗಳು ಸಾಕಿ ಆ ಕರುಗಳು ನೋಡ್ಕೊಂಡು ಅದ್ರ ಜೊತೆಗೆ ಆಟ ಆಡ್ಕೊಂಡು ಅದ್ರ ಜೊತೆಗೆ ಒಂದು ವರ್ಷ ಒಂದೂವರೆ ವರ್ಷ ಹೇಗೆ ಕಳೆಯೋದು ಗೊತ್ತಾಗಲ್ಲ. ಇಪ್ಪತ್ತು ಕರು ಮಾಡಿದ್ರೆ ಜೇಬಲ್ಲಿ ಮೂವತ್ತು ಲಕ್ಷ ಜೇಬಲ್ಲಿ ಇದ್ದಂಗೆ ನನ್ನ ದುಡ್ಡು ಅಲ್ಲಿ ಕಾಣ್ತಾ ಇರತ್ತೆ. ನೀವು ಬ್ರೀಡಿಂಗಲ್ಲಿ ಕೆಲಸ ಮಾಡ್ತೀರಾ, ನಾನು ನಿಮ್ಮ ಜೊತೆಗಿದ್ದೀನಿ. ನೋಡಿ, ಎಷ್ಟೋ ಜನ ಪೇಮೆಂಟ್ ಈಗ ನೀವು ಲೈವಲ್ಲಿ ಮಾತಾಡ್ತಾ ಇರುವಾಗ ಹೆಚ್ಚು ಕಡಿಮೆ ಇಲ್ಲ, ನನಗೆ ಎರಡೂವರೆ ಮೂರು ಲಕ್ಷ ಪೇಮೆಂಟ್ ಬಂತೀಗ, ಮೂರು ಲಕ್ಷ ಬರೀ ಕರುಗಳದ್ದು. ಸೊ ಯಾಕೆ, ಏನು ನಂಬಿಕೆ Nisarga dairy farm ಬಗ್ಗೆ ಟ್ರಸ್ಟ್ ಇದೆ ಅಲ್ಲ, ಬಹಳ ಮುಖ್ಯ. ಎನಿಮಲ್ಸ್ ಆ್ಯಂಡ್ ನಮ್ಮ ಹಸುಗಳು ಎರಡು ಕರು ಹಾಕಿದಾಗ ಇಪ್ಪತ್ತಾರು ಲೀಟ್ರ್ ಹಾಲು ಬರ್ತೈತೆ. ಈಗ ಹಾಕಿದೆ ಒಂದು ಹದಿನೈದು ಹದಿನೇಳು ಬರ್ತೈತೆ. ಹಸು ತುಂಬ ಮೂಲೆಗಳು ಬಿಟ್ಕೊಂಡಿದೆ, ಏನು ಮಾಡಬೇಕು ಸರ್? ಹಸು ಚೆನ್ನಾಗಿ ಆಗೋದಕ್ಕೆ ಹಾಲು ನೋಡಿ ಅನಿಮಲ್ಸ್. ಬಟ್ ಈಗ ಹಸುಗಳಲ್ಲಿ ಮೂಳೆ ಬಿಡ್ತಿದೆ ಅಂದರೆ ಕ್ಯಾಲ್ಶಿಯಂ ಡೌನ್ ಆಗಿದೆ ಅಂತ ಲೆಕ್ಕ. ಮತ್ತು ಬಹಳ ಮುಖ್ಯವಾಗಿ ಅದಕ್ಕೆ ನೀವು ತ್ರೀ ಮಂತ್ ಆದಮೇಲೆ ಡಿವಾರ್ಮಿಂಗ್ ಮಾಡಲೇಬೇಕು, ಡಿವಾರ್ಮಿಂಗ್ ಮಾಡಲೇಬೇಕು. ಡಿವಾರ್ಮಿಂಗು ಮಾಡಿದಾಗ ನಿಮ್ಮ ಹಸುಗಳ ಒಂದು ನಿಮ್ಮ ಹಸುಗಳಿಗೆ ಈಗ ನೀವು ಗಬ್ಬ ಇಲ್ಲ ಅಂದರೆ ಅಲ್ಬೆಂಡೆಜಾಲ್ ಇಲ್ಲ ಫೆನ್ಬೆಂಡೆಜಾಲ್ ಎರಡರಲ್ಲಿ ಒಂದು ಯೂಸ್ ಮಾಡಿ, ತೊಂದರೆ ಇಲ್ಲ. ಹೊಟ್ಟೆ ಹುಳದ ಹಾಕ್ರಿ. ಅದ್ರ ಜೊತೆಗೆ ಒಂದು ಕ್ಯಾಲ್ಶಿಯಂ ಬರುತ್ತೆ. ಕ್ಯಾಲ್ಶಿಯಮ್ಮು ನೀವು ಯಾವುದೋ ತೊಗೋಬೋದು, ಕ್ಯಾಲ್ಶಿಯಂ ಪ್ಲಸ್ ಅಂತ ಬರುತ್ತೆ. ಆಮೇಲೆ ನಿಮ್ಮಲ್ಲಿ ಒಂದು ಹಿಮಾಲಯದ ಬರುತ್ತೆ. ಅದ್ರ ಜೊತೆಗೆ ಒಂದು ಲಿವರ್ ಟಾನಿಕ್, ಎಂಟು ದಿನ ಕರೆಕ್ಟಾಗಿ ಲಿವರ್ ಟಾನಿಕ್ಕು, ಅದ್ರ ಜೊತೆಗೆ ಅಲ್ಬೆಂಡೆಜಲ್ ಇಲ್ಲ ಫೆನ್ಬೆಂಡೆಜಲ್ ಇಲ್ಲ ಲಿವೋ ಪ್ಲಸ್ ಅಂತ ಬರುತ್ತೆ, ಇಲ್ಲ ಹಿಮಾಲಯ, ಈ ಕ್ಯಾಲ್ಶಿಯಮ್ಮು ಕೊಡ್ಬೋದು. ಆಮೇಲೆ ಏನಾದರೂ ಜಾಸ್ತಿ ಮೂಳೆ ಬಿಟ್ಟು ಏನಂದರೆ ಆಲ್ಮೋಸ್ಟ್ ನೀವು ನರದಲ್ಲೇ ಒಂದು ಮೈಫೆಕ್ಸ್, ಒಂದು ಟೋನೋಪಾಸ್ಪನ್, ಮೈಫೆಕ್ಸು ಟೋನೋಪಾಸ್ಪನ್ನು ನೀವು ಎರಡು ದಿನಕ್ಕೆ ಒಂದ್ಸಲಿ, ಎರಡು ಜ್ವರ ಇರಬಾರ್ದು, ಎರಡು ಅಥವಾ ಮೂರು ದಿನಕ್ಕೆ ಒಂದ್ಸಲಿ ಕರೆಕ್ಟಾಗಿ ತ್ರೀ ಟೈಮ್ ಹಾಕಿ ಕ್ಯಾಲ್ಶಿಯಂ ರೈಸ್ ಆಗುತ್ತೆ. ಮತ್ತು ಫೀಡ್ ಇದೆಯಲ್ಲ, ದಯವಿಟ್ಟು ಸ್ನೇಹಿತರು ಹೇಳ್ತೀನಿ, ಫೀಡನ್ನು ಒಳ್ಳೇದು ಯೂಸ್ ಮಾಡಿ. ಈಗ ನನ್ನ ಫೀಡ್ ಇದೆ, ನಾನು ನಂದೇ ತೊಗೋಬೇಕು ಅಂತ ನಾನು ಹೇಳ್ತಾ ಇಲ್ಲ. ಕ್ವಾಲಿಟಿ ಫೀಡ್ ತೊಗೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಅದು ನೀವು ರಿಕವರ್ ಆಗೇ ಆಗುತ್ತೆ. ನಾನು ಬರೆದು ಕೊಡ್ತೀನಿ, ರಿಕವರ್ ಆಗೇ ಆಗುತ್ತೆ ಅದು. ಮತ್ತೆ ನಿಮ್ಮ ಬಾಡಿ ಸ್ಟ್ರಕ್ಚರ್ ಚೆನ್ನಾಗಾಗತ್ತೆ. ಕರು ಹಾಕಿ ಇಪ್ಪತ್ತೇಳು ದಿನ, ಕರು ಹಾಕಿ ಇಪ್ಪತ್ತೇಳು ದಿನ ಆಗಿದೆ ಅಂದರೆ ಅದೇ ಕ್ಯಾಲ್ಶಿಯಂ ಡೌನ್ ಆಗ್ತಿದೆ. ಅದಕ್ಕೆ ನೀವು ಕೊಡ್ತಾ ಇರೋ ಕಾನ್ಸಂಟ್ರೇಷನ್ ಫೀಡು ಫುಲ್ಫಿಲ್ ಆಗ್ತಾ ಇಲ್ಲ. ಅದಕ್ಕೆ ನೀವು ಹಾಲಿನ ಎಷ್ಟು ಹಾಲು ಬರ್ತಾಯಿದೆ ಅದ್ರ ಜೊತೆಗೆ ಒಂದು ಕೆ ಜಿ ಬಾಡಿ ಮೇಂಟೆನೆನ್ಸಿಗೆ ಫೀಡ್ ಕೊಡಬೇಕಾಗತ್ತೆ. ಹಾಲಿನ ಮೇಲೆ ಒಂದು ಕೆ ಜಿ ಬಾಡಿ ಮೇಂಟೆನೆನ್ಸಿಗೆ ಕೊಡಿ, ಆಟೋಮೆಟಿಕ್ಲಿ ಹಂಡ್ರೆಡ್ ಪರ್ಸೆಂಟು ಎಫರ್ಟ್ ಆಗುತ್ತೆ. ಮತ್ತು ಇಪ್ಪತ್ತೇಳು ಲೀಟ್ರ್ ಹಾಲು ಕಡಿಮೆ ಆಗ್ತಾಯಿದೆ ಅಂತ ಹೇಳಿದ್ರೆ ಅದು ನಿಮ್ಮ ಕ್ಯಾಲ್ಶಿಯಂ ಡೌನ್ ಆಗಿರೋದ್ರಿಂದ ಹಸು ಹಾಲು ಕೊಡ್ತಾಯಿದೆ, ಹಾಲು ಕಡಿಮೆ ಕೊಡ್ತಾಯಿದೆ. ನೀವು ಕ್ಯಾಲ್ಶಿಯಂ ಫುಲ್ಫಿಲ್ ಮಾಡಿ ಹಂಡ್ರೆಡ್ ಪರ್ಸೆಂಟು ಅದು ನಿಮಗೆ ಬರುತ್ತೆ. ಒಂದು ಟೋನೋಪಾಸ್ ಒನ್, ಮೈಫೆಕ್ಸ್, ಮೈಫೆಕ್ಸ್ ಆ್ಯಂಡ್ ಟೋನೋಪಾಸ್ ಒನ್ ನೆನ್ಪಿಟ್ಕೊಳ್ಳಿ. ಮೆಡಿಕಲಿಗೆ ಹೋಗಿ ಬೇಕಾದ್ರೆ ಫೋನ್ ಮಾಡಿ, ನಂಬರ್ ಅವೈಲೇಬಲ್ ಇಲ್ಲ ಅಂದರೆ ನಾನು ನಂಬರ್ ಕೊಡ್ತೀನಿ, double nine four five two three eight five four three, double nine four five two three eight five four three call ಮಾಡ್ಕೊಳ್ಳಿ, ನಿಮ್ಗೆ ನಂಬರ್ ಸಿಗುತ್ತೆ. ಆ ನಂಬರಿಗೆ ಕಾಲ್ ಮಾಡಿ ನೀವು ಅದನ್ನು ತೊಗೋಬೋದು. ಹಾಂ, ಆಜಾವ್ ಹಾಕಿದಾರಪ್ಪ, ಚಾಯ್ ರಪ್ಪ, ಟೀ ಬಂತು. ಸೊ ಏನಪ್ಪ ಅಂತ ಹೇಳಿದ್ರೆ, ಕರುಗಳು ಹಸುಗಳು ಸ್ನೇಹಿತರೆ, ಇವತ್ತು ಸಾಕಾಣಿಕೆ ಇದೆಯಲ್ಲ, ಸಾಕಾಣಿಕೆ ಒಂದು ಕಾನ್ಸಂಟ್ರೇಷನಾಗಿ ಮಾಡಿದ್ರೆ, ಬಹಳ ಕಾನ್ಫಿಡೆನ್ಸಿಂದ ಮಾಡಿದ್ರೆ, ಸೊ ಇಲ್ಲಿ ನಾವು ಲಕ್ಷಗಟ್ಟಲೆ ದುಡ್ಡು ಕಟ್ಟಿಟ್ಟ ಬುತ್ತಿ. ಸಿಂಪಲಾಗಿ ಯಾಕೆ ಆಗಲ್ಲ ಆಗಲ್ಲ ಅನ್ನೋರು ನಾನು ಹೇಳ್ತೀನಿ, ಕರುಗಳು ಸಾಕೋಕ್ಕಾಗಲ್ವಾ, ಕರುಗಳು ಬೆಳ್ಸೋಕ್ಕಾಗಲ್ವಾ, ಹೀಟಿಗೆ ಕೊಡ್ಲಿಕ್ಕಾಗಲ್ವಾ, ಗಬ್ಬ ಮಾಡ್ಲಿಕ್ಕಾಗಲ್ವಾ? ಎ ಟು ಝೆಡ್ ಏನು ಮಾಡೋ ಅವಶ್ಯಕತೆ ಇಲ್ಲ. ಹೀಟಿಗೆ ಬಂದರೆ ಡಾಕ್ಟ್ರಿಗೆ ಕರೆಯಲಿ, ಸೆಮೆನ್ ಹಾಕ್ಸ್ಕೊಳ್ಳಿ. ವರ್ಲ್ಡ್ ಟಾಪ್ ಟಾಪ್ ಸೆಮೆನ್ ಕೊಡ್ತೀನಿ ನಾನು. ಮೈ ಮಾಸೂಮ್ ಮಾಸೂಮ್ ಸುಬ ಸುಬ ಹುಡುಗಿ, ನನ್ನ ಮಗಳು ಸುಬ ಸುಬ ಹುಡುಗಿಗೆ ಬಿಡಿ, ತುಂಬ ಉಪಕಾರ ಆಗಿದೆ, ಧನ್ಯವಾದ. ನೋಡಿ, ಏನು ಏನು ಉಪಕಾರ ಅಲ್ಲ, ನೀವು ನನ್ನ ಬ್ರದರ್ ಇದ್ದಂಗೆ, ನೀವು ನನ್ನ ಬ್ರದರು, ನನ್ನ ಸ್ನೇಹಿತರು. ಇವತ್ತು ಒಂದು ಏನೋ ಒಂದು ಗೊತ್ತಿರೋದನ್ನು ತಿಳಿಸಿ ನಿಮ್ಮ ಜೊತೆಗೆ ಒಡನಾಟ ಇಟ್ಕೊತಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದಾಗ ನೋಡಿ, ನಾನು ದುಡಿಮೆ ಮಾಡ್ತೀನಿ, ಪಂಜಾಬಿಗೆ ಬಂದಿದ್ದೀನಿ, ಇಲ್ಲಿಂದ ಹತ್ತು ರೂಪಾಯಿ ದುಡಿಮೆ ಮಾಡ್ಕೊಂಡು ಹೋಗ್ತೀನಿ. ಬಟ್ ಇದರಲ್ಲೂ ತೃಪ್ತಿ ಇದೆಯಲ್ಲ, ನನ್ನ ಮಗಳು ವೀಡಿಯೋ ವಾಚ್ ಮಾಡ್ತಾಳೆ ಮಾಸೂಮ್ ಅಂತೇಳಿ, ತೃಪ್ತಿ ಇದೆಯಲ್ಲ ಬಹಳ ಮುಖ್ಯ. ತೃಪ್ತಿಯಿಂದ ಜೀವನ ಮಾಡಿದಾಗ ಮಾತ್ರ. ನಾವು ಏನಾದರೂ ಮಾಡೋಕ್ಕೆ ಹೋದರೆ ಅದರಲ್ಲಿ ಉದ್ದೇಶ ಚೆನ್ನಾಗಿರ್ಬೇಕು. Intention is very clear. ನಮ್ಮ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಇಲ್ಲಿ ಒಂದು ಹೈನುಗಾರಿಕೆ ಕುಟುಂಬ ಅಂತ ನಾವು ಏನು ಮಾಡ್ಕೊಂಡಿದ್ದೀವಿ, ಇದು ಬೆಳೀಲಿ. ಇಲ್ಲಿ ಯಾರು ಶ್ರೀಮಂತರು, ಇದರಲ್ಲಿ ಇನ್ನೊಂದು ಹೇಳ್ತೀನಿ ನೋಡಿ, ಈ ಹೈನುಗಾರಿಕೆ ಅಂತ ಮಾಡಿ ಶ್ರೀಮಂತರು ಅಂದರೆ ದೊಡ್ಡ ಮಟ್ಟಕ್ಕೆ ಮಾಡ್ತಿರೋದು. ವೈದ್ಯರಿಗೆ ತೋರಿಸಿ ತೋರಿಸಿ ಸಾಕು, ಏನು ತೊಂದರೆ ಇಲ್ಲ. ವೈದ್ಯರು ಹೇಳ್ತಾರೆ, ನೀವು ಅವರಿಗೆ ಕರೆಸಿ ನೀವು ಮೈಫೆಕ್ಸು ಟೋನೋಪಾಸ್ಪಂಡ್ ಒಂದು ತ್ರೀ ಡೇಸಿಗೆ ಒಂದ್ಸಲ ಅಂತ ಕೊಡಿ, ಮೂರು ಸಲ ಕೊಡಿ, ಆಟೋಮೆಟಿಕ್ ಫಿಲ್ ಆಗುತ್ತೆ. ಆಮೇಲೆ ಹೊಟ್ಟೆ ಹುಳನೂ ಸ್ವಲ್ಪ ಚೆಕ್ ಮಾಡಿ, ಹೊಟ್ಟೆ ಹುಳನೂ ಆಲ್ಮೋಸ್ಟ್ ಇರುತ್ತೆ. ಗೊಬ್ಬರ ಚೆಕ್ ಮಾಡಿ, ಗೊಬ್ಬರದಲ್ಲಿ ಆ ಗೊಬ್ಬರ ಪೂರ್ಣ ಪ್ರಮಾಣವಾಗಿ ಅದು ಡೈಜೆಷನ್ ಆಗ್ತಾ ಇದ್ದರೆ ಗೊಬ್ಬರದಲ್ಲೇ ಗೊತ್ತಾಗುತ್ತೆ. ಡೈಜೆಷನ್ ಆಗಿಲ್ಲ ಅಂದರೆ ಹೊಟ್ಟೆ ಹುಳ ಇದೆ ಅಂತ ಲೆಕ್ಕ. ಫಸ್ಟು ಒಂದು ಆಲ್ಬೆಂಡಜಲ್ ಇಲ್ಲ ಫೆಲ್ಬೆಂಡಜಲ್, ಆಲ್ಬೆಂಡಜಲ್ ಅಥವಾ ಫೆನ್ಬೆಂಡಜಲ್ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ. ಮತ್ತು ಕರುಗಳು ಬರ್ತಾ ಇರೋರಿಗೆ ಬಹಳ ಖುಷಿಯಿಂದ ಫೋನ್ ಮಾಡಿದ್ದಾರೆ, ಭಾಳ ಖುಷಿಯಿಂದ ಸರ್ ಇಂಥ ಕರುಗಳು ನೋಡಿಲ್ಲ, ಭಾಳ ಖುಷಿ ಆಯಿತು ನೋಡಿ. ನಮಗೆ ಇವತ್ತು ಕರುಗಳು ಕೊಡ್ತಾಯಿದ್ದೀನಲ್ಲ, ಎಷ್ಟು ಸಮಸ್ಯೆ ಇದೆ ಅಂತ ನನಗೆ ಗೊತ್ತಿದೆ. ಇಲ್ಲಿಂದ ಕರ್ನಾಟಕ ಬಾರ್ಡ್ರಿಗೆ ತಲುಪಬೇಕಂದ್ರೆ ಎಷ್ಟು ಕಷ್ಟ ಇದೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಬಟ್ ಅದರಲ್ಲೂ ಎಫರ್ಟ್ ಹಾಕಿ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ಎಷ್ಟೋ ಜನರಿಗೆ ಇವತ್ತು ಕರುಗಳಿಂದ ನೂರು ಕರು ಸಾಕು. ಮೊನ್ನೆ ನಾನು ಹೇಳ್ತಾ ಇದ್ದೆ, ಈ ನೂರು ಕರು ಧಾರವಾಡದಲ್ಲಿ ನೂರು ಕರು ತೊಗೊಂಡಿರೋದು. ನೂರು ಕರುಗೆ ಈ ಸಲ ಆಲ್ಮೋಸ್ಟ್ ಈಗ ಸೇಲಿಂಗಿಗೆ ಬಂದಿದೆ. ಈಗ ಎಲ್ಲದು ಹಿಟ್ಟು ನೂರಲ್ಲಿ ಎಪ್ಪತ್ತೈದು ಕರುಗಳು ನಿಮ್ಮ ಬಂದಿದ್ದಾವೆ. ಅದನ್ನು ಎಪ್ಪತ್ತೈದು ಕರುಗಳನ್ನು ಈ ಸಲ ಹೀಟಿಗೆ ಕೊಡ್ತಿದ್ದಾರೆ. ಹೀಟಿಗೆ ಕೊಟ್ಟು ಆಲ್ಮೋಸ್ಟ್ ಈ ಸಲ ನಿಮಗೆ ಈಗಲೇ ಹೀಟಿಗೆ ಭಾಳ ಜನ ಕೇಳ್ತಾರಂತೆ. ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಏನು ಮಾಡ್ತಾರೆ, ಅದರಲ್ಲಿ ಇಪ್ಪತ್ತೈದು ಹಸುಗಳು ಕೊಟ್ಬಿಟ್ಟಿದ್ದಾರೆ. ಕೊಟ್ಬಿಟ್ಟು ಎಷ್ಟು ಕೊಟ್ಟಿದ್ದಾರೆ, ಎಂಬತ್ತೆಂಬತ್ತು ಸಾವಿರ ಒಂದು ಕೊಟ್ಟಿದ್ದಾರೆ. ಅಲ್ಲಿಗೆ ಎಂಟು ಎಂಟು ಹತ್ತು ಎಪ್ಪತ್ತು ಎಂಬತ್ತು ಎಂಟು ಹತ್ತು ಎಂಬತ್ತು ಅಲ್ಲಿಗೆ ಒಂದು ಇಪ್ಪತ್ತು ಲಕ್ಷ ಬಂದ್ಬಿಡ್ತು. ಇಪ್ಪತ್ತು ಲಕ್ಷ ಬಂದ್ಬಿಡ್ತು. ಆ ಇಪ್ಪತ್ತು ಲಕ್ಷದಲ್ಲಿ ಮತ್ತೆ ಕರುಗಳು ತರಿಸ್ಕೊಳ್ತಾರೆ. ಈ ಕರುಗಳನ್ನು ಕೊಡ್ತಾ ಇಲ್ಲ ಸರ್ ನಾನು, ನಾನು ಸೆಮೆನ್ ಹಾಕಿ ಹಾಕಿದ್ದೀನಿ ಸೆಮೆನ್, ಅದನ್ನು ಎಂಟು ತಿಂಗಳು ಕೊಡ್ತೀನಿ, ಎರಡು ಲಕ್ಷಕ್ಕೆ ಒಂದೊಂದು ಕೊಡ್ತೀನಿ ಸರ್ ನಾನು ಅಂತ ಹೇಳಿದ್ದಾರೆ. ಸೊ ಆ ಎಪ್ಪತ್ತೈದು ಕರುಗಳಿಂದ ಒಂದು ಲಕ್ಷ ಅವರೇಜ್ ಇಟ್ಕೊಂಡ್ರು, ಒಂದು ಲಕ್ಷ ಅವರೇಜ್ ಇಟ್ಕೊಂಡ್ರು ಎಪ್ಪತ್ತೈದು ಲಕ್ಷ ಆಯಿತು. ಎರಡು ಲಕ್ಷ ಅಂತ ಲೆಕ್ಕ ಇಟ್ಕೊಂಡ್ರೆ ಒಂದೂವರೆ ಕೋಟಿ ದುಡ್ಡಾಯಿತು. ಒಂದೂವರೆ ಕೋಟಿ. ಇವತ್ತು ಏನಿಲ್ದಿದ್ದು ಇಪ್ಪತ್ತು ಲಕ್ಷ ಲೋನ್ ಮಾಡ್ಕೊಂಡಿರೋರಿಗೆ, ಇಪ್ಪತ್ತು ಲಕ್ಷ ಲೋನ್ ಮಾಡ್ಕೊಂಡಿರೋರಿಗೆ ಏನೋ ಕಷ್ಟಪಟ್ಟು ಒಂದು ಎರಡು ಒಂದು ಎರಡು ಬರೀ ಗೊಬ್ಬರದಿಂದ ಗೊಬ್ಬರ ಮಾರಿದ್ರು ಮತ್ತೆ ಇನ್ನೊಂದು ಐದು ಕರು ತರಿಸ್ಕೊಂಡ್ರು, ಗೊಬ್ಬರ ಮಾರಿದ್ರು ಇನ್ನೊಂದು ಐದು, ಈ ರೀತಿ ಮಾಡಿ ಮಾಡಿ ಎಷ್ಟಾಯಿತು ಅಂದರೆ ಇವತ್ತು ಒಂದೂವರೆ ಕೋಟಿ ಕರುಗಳ ಹಸುಗಳ ಒಡೆಯಾಗಿದ್ದಾರೆ. ಲೆಕ್ಕ ಹಾಕಿ ಸ್ನೇಹಿತರೆ, ಈ ಕಷ್ಟಪಟ್ಟರೆ ಏನು ಸಾಧ್ಯತೆ ಇಲ್ಲ, ಏನಾಗಲ್ಲ ಕಷ್ಟಪಟ್ಟರೆ. ಸೊ ಇದು ಕಾನ್ಸಂಟ್ರೇಷನ್ ಇಟ್ಕೊಳ್ಳಿ. ಹಸುಗಳು ಬರ್ತದವೆ, ಕರುಗಳು ಬರ್ತದವೆ. ನೀವು ಸಕ್ಸಸ್ಫುಲ್ಲಾಗಿ ಫಾರ್ಮಿಂಗ್ ಮಾಡಿ, ನಾವು ನಿಮ್ಮ ಜೊತೆಗಿರ್ತೀವಿ. ಎಷ್ಟಾಗತ್ತಷ್ಟು ನಿಮ್ಮ ಜೊತೆ ಕೋಆಪ್ರೇಟ್ ಮಾಡ್ತೀವಿ, ಎಷ್ಟಾಗತ್ತಷ್ಟು ನಿಮ್ಮ ಜೊತೆಗೆ ವಿಷಯನ ಹಂಚ್ಕೊಳ್ತೀವಿ. ಸೊ ಸಕ್ಸಸ್ ಆಗ್ಲಿಕ್ಕೆ ಏನಪ್ಪ ಅಂದರೆ ನಮ್ಮ ಕೈಯಾಗಿರುತ್ತೆ. ಸಕ್ಸಸ್ ಆಗಬೇಕು, ಸಕ್ಸಸ್ ಆಗಬಾರ್ದು ಎಲ್ಲ ನಮ್ಮ ಕೈಯಾಗಿರುತ್ತೆ. ಸೊ ನಾವು ಅದನ್ನು ಸ್ಪಷ್ಟವಾಗಿ ಒಂದು ಉದ್ದೇಶ ತೊಗೊಂಡು ಹೋದಾಗ ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಆಗಿ ಆಗ್ತೀವಿ. ಸೊ ಇನ್ನೊಮ್ಮೆ ಹೇಳ್ತೀನಿ, ಹಸುಗಳು ಬಂದಿರೋರು ಪಡ್ಕೊಳ್ಳಿ, ಕರುಗಳು ಬರ್ತದವೆ, ಕರುಗಳು ಪಡ್ಕೊಳ್ಳಿ. ಒಳ್ಳೆಯದಾಗಲಿ ಎಲ್ಲರಿಗೂ. ಶಿವಮೊಗ್ಗ ಯಾವಾಗ ಬರ್ತಾರೆ ಸರ್ ತಿಳಿಸಿ, ಭೇಟಿ ಮಾಡಿ. ಡೆಫಿನೆಟ್ಲಿ ನಾನು ಬರ್ತಾಯಿದ್ದೀನಿ, ಒಂದು ಆಫ್ಟರ್ ತ್ರೀ ಫೋರ್ ಡೇಸ್ ಆಗುತ್ತೆ. ಇನ್ನೂ ಭಾಳಷ್ಟು ಜನರಿಗೆ ಹಸುಗಳು ಬರೋರಿದೆ. ಇನ್ನೂ ಎರಡು ಮೂರು ಜನ ಕರ್ನಾಟಕದಿಂದ ಪಂಜಾಬಿಗೆ ಬರೋರಿದ್ದಾರೆ. ಅವರು ಸಿಕ್ಕಾಪಟ್ಟೆ ಚಳಿ, ಪಂಜಾಬಲ್ಲಿ ಚಳಿ ನೋಡ್ತಿದ್ದೀರಾ, ಏಳಲಿಕ್ಕೆ ಮನಸ್ಸು ಬರ್ತಾಯಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಚಳಿ ಇದೆ. ಟೆಂಪ್ರೇಚರ್ ಮೂರಿದೆ ಈಗ. ಸೊ ಅದರಲ್ಲೂ ಎಫರ್ಟ್ ಹಾಕ್ತಾಯಿದ್ದೀವಿ. ಬೇಗ ಯಾರು ಹೊಸ್ದಾಗಿ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗ್ತಾಯಿದ್ದು ಇದನ್ನು ವೀಡಿಯೋನ ಹರಡಿ ಸ್ನೇಹಿತರೆ. ಧನ್ಯವಾದಗಳು.